ಸ್ನೇಹಿತರೆ, ನಾವು ಇಂಗ್ಲಿಷ್ ಮಾತಾಡಬೇಕಾದ್ರೆ ಯಾವಾಗಲೂ ಬೇಸಿಕ್ ಲೆವೆಲಲ್ಲೇ ಮಾತಾಡ್ತಾ ಇರೋಕ್ಕಾಗೋದಿಲ್ಲ. ನಮಗೆ ಇನ್ನೂ ಸ್ವಲ್ಪ ಲೆವೆಲ್ ಜಾಸ್ತಿ ಮಾಡಬೇಕು ನಮ್ಮದು. ಅಂದರೆ ನಮಗೆ ತುಂಬ ವಿಷಯಗಳನ್ನು ಹೇಳಬೇಕಾಗುತ್ತೆ, ತುಂಬ ಸೆಂಟೆನ್ಸನ್ನು ಬೇರೆ ಬೇರೆ ಥರ ಹೇಳಬೇಕಾಗುತ್ತೆ. ಇದಕ್ಕೆಲ್ಲ ನಾವು ಏನು ಮಾಡಬೇಕಾಗುತ್ತೆ? ವಿಷಯಗಳನ್ನು ಜಾಸ್ತಿ ಕಲಿಬೇಕು. ಸುಮ್ಮನೆ ನಮಗೆ ಬರೀ ಟೆನ್ಸ್ ಗೊತ್ತಿದ್ರೆ ಸಾಲದು, ನಿನ್ನೇನೋ ವಿಷಯ ಗೊತ್ತಿದ್ರೆ ಸಾಲದು, ಮಾಡಲ್ ವರ್ಬ್ಸ್ ಮಾತ್ರ ಗೊತ್ತಿದ್ರೆ ಸಾಲದು. ನಿಮಗೆ ಬಹಳ ವಿಷಯಗಳು ಗೊತ್ತಿರಬೇಕು ಇಂಗ್ಲೀಷಲ್ಲಿ. ನೀವು ಏನೋ ಫ್ಲೂಯೆಂಟ್ ಆಗಿ ಮಾತಾಡಬೇಕು ಅಂದರೆ, ನಿಮ್ಮ ಐಡಿಯಾಸನ್ನು ನೀವು ಕ್ಲಿಯರ್ ಆಗಿ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ, ಸ್ಟಕ್ ಆಗದಂಗೆ ಮಾತಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಎಷ್ಟು ವಿಷಯಗಳು ಗೊತ್ತಿರಬೇಕು, which includes vocabulary. Okay, so ಉದಾಹರಣೆಗೆ ನೋಡಿ, ಈ ಸೆಂಟೆನ್ಸಲ್ಲಿ, ಇಲ್ಲಿರೋ ಸೆಂಟೆನ್ಸಲ್ಲಿ ಈಗ ಇದನ್ನು ನೀವು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು ನೋಡಿ. ನನಗೆ ಅವನ ಚಟುವಟಿಕೆಗಳಿಂದ ಇನ್ನು ಮುಂದೆ ಆಶ್ಚರ್ಯ ಕೂಡ ಆಗೋದಿಲ್ಲ. ಇದನ್ನು ಹೇಗೆ ಹೇಳ್ಬೋದು? ನಾವು ಮೊದಲು ಅಂದುಕೊಂಡಿದ್ದಕ್ಕಿಂತ ಅವಳು ಇನ್ನೂ ಹೆಚ್ಚು ಪ್ರತಿಭಾವಂತಳಾಗಿದ್ದಾಳೆ. ಅವರಿಗೆ ಹೊಸ ನಿಯಮಗಳ ಬದಲಾವಣೆಯ ಅರಿವು ಕೂಡ ಇಲ್ಲ. ಹಾಗೆ ಅವನು ಎಂದಿಗಿಂತ ಪ್ರೆಸೆಂಟೇಷನ್ನಲ್ಲಿ ತುಂಬ ಕೂಲಾಗಿದ್ದ. ನಾವು ಮೀಟಿಂಗ್ ಆದ ನಂತರ ಇನ್ನೂ ಹೆಚ್ಚು ಗೊಂದಲಕ್ಕೀಡಾದೆವು. ಸೊ ಇದೆಲ್ಲ ಬಿಸ್ನೆಸ್ ಇಂಗ್ಲೀಷ್ ಆಗಬೇಕಂತಿಲ್ಲ, ಏನೋ ಸ್ವಲ್ಪ ಪ್ರೊಫೆಷನಲ್ ಇಂಗ್ಲೀಷ್ ಲೈಕ್ ನಮಗೆ ಇನ್ನೂ ಹೆಚ್ಚಿನ ವಿಷಯಗಳನ್ನು ಹೇಳಬೇಕು ಅಂತ ಹೇಳಿದ್ರೆ ಕೆಲವು ಸೆಂಟೆನ್ಸ್ ಸ್ಟ್ರಕ್ಚರ್ಸ್ ನಮಗೆ ಗೊತ್ತಿರಬೇಕು, ಆಮೇಲೆ ಕೆಲವು ಪದಗಳು ನಮಗೆ ವಿಶೇಷವಾಗಿ ಗೊತ್ತಿರಬೇಕು. ಓಕೆ, ಅದೇನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ರೈಟ್, ಓಕೆ, ಸೊ ನೋಡಿ, ಇಲ್ಲಿ ನಾನು ಇದನ್ನು ಹೇಳಿದ್ನಲ್ವಾ, ಇನ್ನು ಎರಡು ಸೆಂಟೆನ್ಸ್ ಬಿಟ್ಟೆ ಅನ್ಸುತ್ತೆ. ಹೊಸ ಮಾಡೆಲ್ ಇನ್ನೂ ವೇಗವಾಗಿರುತ್ತದೆ. ಓಕೆ, let's see ಇದನ್ನು ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು ಅಂತ ನೋಡೋಣ. ಓಕೆ, ರೈಟ್, ಈಗ ಫಸ್ಟ್ ನೋಡಿ, ನನಗೆ ಅವನ ಚಟುವಟಿಕೆಗಳಿಂದ ಇನ್ನು ಮುಂದೆ ಆಶ್ಚರ್ಯ ಕೂಡ ಆಗೋದಿಲ್ಲ. ಆಶ್ಚರ್ಯ ಕೂಡ ಆಗೋದಿಲ್ಲ. ಸಿ, ಈ ಕೂಡ ಆಗೋದಿಲ್ಲ. ಆಮೇಲೆ ನೋಡಿ, ನಾವು ಮೊದಲು ಅಂದುಕೊಂಡಿದ್ದಕ್ಕಿಂತ ಅವಳು ಇನ್ನೂ ಇನ್ನೂ ಹೆಚ್ಚು ಪ್ರತಿಭಾವಂತಳಾಗಿದ್ದಾಳೆ. ಇದನ್ನು ಹೇಗೆ ಹೇಳ್ತೀರಾ? ಸೊ ಫಸ್ಟ್ ಸೆಂಟೆನ್ಸ್ ನೋಡೋಣ ಹೇಗೆ ಅಂತ. ಸೊ ಫಸ್ಟ್ ಸೆಂಟೆನ್ಸ್ ನೋಡಿ. ಓಕೆ, ಟ್ರೈ ಮಾಡ್ತೀರಾ? ಫಸ್ಟ್ ಸೆಂಟೆನ್ಸ್ನ ಟ್ರೈ ಮಾಡಿ ನೋಡೋಣ. Okay, let me tell you. ನೋಡಿ, I am not even surprised by his actions anymore. I am not even surprised by his actions anymore. ಇಲ್ಲಿ ನೋಡಿ, I am not surprised, even ಹಾಕಿದೀವಿ ಮಧ್ಯದಲ್ಲಿ. I am not surprised, ಅದ್ರ ಮಧ್ಯದಲ್ಲಿ ನಾವು ಏನು ಹಾಕಿದೀವಿ? I am not surprised ಮಧ್ಯದಲ್ಲಿ ಈವನ್ ಹಾಕಿದೀವಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಈವನ್ ಹಾಕಿದ್ದೀವಿ ಇದಕ್ಕೆ. This is called advance English. ಯಾಕೆಂದ್ರೆ ಈವನ್ ಹಾಕಿದ, ಈವನ್ ಅಂದ್ರೆ ಏನು? ಈವನ್ ಅನ್ನೋದಕ್ಕೆ ಈವನ್ನ ಬೇರೆ ಬೇರೆ ಕಡೆ ಬಳಸ್ತೀವಿ ನಾವು. ಈವನ್ ಅಂದರೆ ಸಮ ಅಂತನೂ ಆಗುತ್ತೆ. Odd numbers and even numbers. Okay, ಸಮ ಅಂಕಗಳು, ಬೆಸ ಮತ್ತು ಸಮ, ಅದಕ್ಕೆ ಈವನ್ ಅಂತ ಹೇಳ್ತೀವಿ. ಬಟ್ ಇಲ್ಲಿ ಏನಾಗುತ್ತೆ? I not even surprised by his actions anymore. Anymore, anymore ಅಂದರೆ ಇನ್ನು ಮುಂದೆ.
ಅಂದರೆ ಈಗಾಗಲೇ ಅವನು ನನಗೆ ಸರ್ಪ್ರೈಸ್ ಮಾಡಿಬಿಟ್ಟಿದ್ದಾನೆ ತುಂಬ. ಹಾಗಾಗಿ ನನಗೇನು ತುಂಬ ಅವ್ರು ಮಾಡೋದ್ರಲ್ಲಿ, ಅವನ ಆ್ಯಕ್ಷನ್ಗಳಲ್ಲಿ, ಅವನ ಚಟುವಟಿಕೆಗಳಿಂದ ನನಗೇನು ತುಂಬ ಆಶ್ಚರ್ಯ ಆಗೋದಿಲ್ಲ ಇನ್ಮೇಲೆ. ನನಗೆ ಆಶ್ಚರ್ಯ ಕೂಡ ಆಗೋದಿಲ್ಲ. I am not even surprised. Okay, next ನೋಡಿ, ನಾವು ಮೊದಲು ಅಂದುಕೊಂಡಿದ್ದಕ್ಕಿಂತ ಅವಳು ಇನ್ನೂ ಹೆಚ್ಚು ಪ್ರತಿಭಾವಂತಳಾಗಿದ್ದಾಳೆ. ಅಂದರೆ ನಾವು ಅವಳು ಓಕೆ ಅವಳಿಗೇನೋ ಒಂದು ಟ್ಯಾಲೆಂಟ್ ಇದೆ ಅಂತ ಅಂದ್ಕೊಂಡಿದ್ವಿ, ಆದರೆ ನಾವು ಅಂದ್ಕೊಂಡಿದ್ದಕ್ಕಿಂತ ಅವಳು ಇನ್ನೂ ಟ್ಯಾಲೆಂಟ್ ಆಗಿದ್ದಾಳೆ. ಅವಳಿಗೆ ಹಾಡು ಹೇಳೋದು ಮಾತ್ರ ಅಲ್ಲ, ಡಾನ್ಸ್ ಚೆನ್ನಾಗಿ ಮಾಡ್ತಾಳೆ, ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಪಬ್ಲಿಕ್ ಸ್ಪೀಕಿಂಗ್ ಮಾಡ್ತಾಳೆ, ಆಮೇಲೆ ಚಿತ್ರ ಬಿಡಿಸೋದು, ಏನೋ ಬಹಳ ಟ್ಯಾಲೆಂಟ್ ಇದೆ ಅವಳಿಗೆ ಅಂತ ಹೇಳೋದಾದರೆ ಅದನ್ನು ಹೇಗೆ ಹೇಳ್ತೀರಾ? I mean ಈ ಸೆಂಟೆನ್ಸ್ನ ಇಂಗ್ಲೀಷಲ್ಲಿ ಹೇಳೋದಾದರೆ, ಯಾ, ಸೊ ಇದನ್ನು ಹೇಗೆ ಹೇಳ್ಬೋದು ಅಂದರೆ, she is even more talented. ಅಲ್ಲಿ am even, is even, she is even more talented ಅಂದರೆ ನೋಡಿ, ಈವನ್ ಮೋರ್ ಟ್ಯಾಲೆಂಟೆಡ್ ಅಂದರೆ ಇನ್ನೂ ಹೆಚ್ಚು ಪ್ರತಿಭಾವಂತಳಾಗಿದ್ದಾಳೆ. Even more talented. Okay, she is even more talented than we initially thought. Initially ಅಂದರೆ ಮೊದಲು, ಥಾಟ್ ಅಂದುಕೊಂಡಿದ್ದಕ್ಕಿಂತ. ಓಕೆ, ನೆಕ್ಸ್ಟ್ ನೋಡಿ, ಅವರಿಗೆ ಅವರ ಹೊಸ ನಿಯಮಗಳ ಬಗ್ಗೆ ನಿಯಮಗಳ ಬದಲಾವಣೆಯ ಅರಿವು ಕೂಡ ಇರಲಿಲ್ಲ. ಅರಿವು ಕೂಡ ಇರಲಿಲ್ಲ. How do you say that? So ಅದನ್ನು ಹೇಗೆ ಹೇಳ್ತೀವಿ ಅಂತ ಹೇಳಿದ್ರೆ, they are not even aware. They are not even aware. They are not even aware of the new policy changes. ಇಲ್ಲಿ ನೋಡಿ, ಈವನ್ ಕೂಡ, ಅವರಿಗೆ ಪಾಲಿಸಿ ಚೇಂಜ್ ಆಗಿರೋದ್ರ ಬಗ್ಗೆ ಅರಿವೇ ಇರಲಿಲ್ಲ, ಅವರಿಗೆ ಅದರ ಅರಿವು ಕೂಡ ಇರಲಿಲ್ಲ. They are not even aware of that. Okay, ಹಾಗೆ ಅವನು ಎಂದಿಗಿಂತ ಪ್ರೆಸೆಂಟೇಷನ್ನಲ್ಲಿ ತುಂಬ ಕೂಲ್ ಆಗಿದ್ದ. ಪ್ರೆಸೆಂಟೇಷನ್ ಅಂದರೆ ಆಫೀಸಲ್ಲಿ ಏನಾದರೂ ಪ್ರೆಸೆಂಟ್ ಮಾಡೋದು, ಪ್ರೆಸೆಂಟೇಷನ್ ಮಾಡೋದು. ಸೊ ಸಾಮಾನ್ಯವಾಗಿ ಮಾಡೋದಕ್ಕಿಂತ ಅವನು ಕೂಲಾಗೇ ಇದ್ದ. ಮುಂಚೆ ಎಲ್ಲ ಒಂಥರ ನರ್ವಸ್ ಆಗಿರ್ತಿದ್ದ ಅಥವಾ ಬೇರೆ ಏನಾದರೂ ಸಿಟ್ಟಿನಲ್ಲಿ ಇರ್ತಿದ್ದ, ಬಟ್ ಇವತ್ತು ಎಂದಿಗಿಂತ ಕೂಲ್ ಆಗಿದ್ದ. How do you say that? Okay, ಅದನ್ನು ನಾವು ಹೇಗೆ ಹೇಳ್ತೀವಿ ಅಂದರೆ, he was even calmer than usual during the presentation. Even calmer, ಹಿಂದೆ ಎಂದಿಗಿಂತ ಇವತ್ತು ಇನ್ನೂ ಸ್ವಲ್ಪ ಕಾಮ್ ಆಗಿದ್ದ. ಓಕೆ, ನಾವು ಮೀಟಿಂಗ್ ಆದ ನಂತರ ಇನ್ನೂ ಹೆಚ್ಚು ಗೊಂದಲಕ್ಕೀಡಾದೆವು. ಮೀಟಿಂಗು ಸೊಲ್ಯೂಷನ್ಗೋಸ್ಕರ ಮೀಟಿಂಗ್ ಇಟ್ಕೊಂಡಿದ್ವಿ, ಬಟ್ ಇನ್ನೂ ನಮಗೆ ಕನ್ಫ್ಯೂಷನ್ ಜಾಸ್ತಿ ಆಯಿತು. ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ನಾವು ಮೀಟಿಂಗ್ ಇಟ್ವಿ, ಬಟ್ ಏನೋ ಮೀಟಿಂಗ್ ಆದಮೇಲೆ ವಿ ಡ್ಯಾಶ್ ಆಮೇಲೆ ಏನು ಸೆಂಟೆನ್ಸ್ ಮಾಡ್ಬೋದು? Okay, see, we were even more confused. We were even more confused after the meeting. We were confused before the meeting. See, ಇಲ್ಲಿ ಈವನ್ ಯಾಕೆ ಬಳಸ್ತೀವಿ ಅಂತ ನಾನು ಹೇಳ್ತೀನಿ. ಇದನ್ನು ನಾವು ಈವನ್ ಇಲ್ದೇ ಹೇಳೋದಾದ್ರೆ, we were confused before the meeting. We were confused before the meeting. We thought that we could sort it out in the meeting, but we were even more confused after the meeting. ಅಂದರೆ ಮೀಟಿಂಗಲ್ಲಿ ಸೊಲ್ಯೂಷನ್, ಮೀಟಿಂಗಿಗೆ ಕನ್ಫ್ಯೂಷನ್ ಕ್ಲಿಯರ್ ಆಗುತ್ತೆ ಅಂತ ಅನ್ಕೊಂಡ್ರೆ ಏನೇನೋ ಹೇಳ್ಬಿಟ್ಟು ಇನ್ನೂ ಕನ್ಫ್ಯೂಸ್ ಮಾಡ್ಬಿಟ್ರು ನಮ್ಮನ್ನ. ಅಂದರೆ ಮೀಟಿಂಗ್ ಆದ್ಮೇಲೆ ನಾವು ಇನ್ನೂ ಹೆಚ್ಚು ಗೊಂದಲಕ್ಕೀಡಾದ್ವಿ, ಇನ್ನೂ ಕನ್ಫ್ಯೂಸ್ ಆದ್ವಿ ನಾವು ಅಂತ ಅರ್ಥ. ಓಕೆ, ಯಾ, ನೆಕ್ಸ್ಟ್ ನೋಡಿ, ಹೊಸ ಮಾಡೆಲ್ ಇನ್ನೂ ವೇಗವಾಗಿರುತ್ತದೆ. ಹೊಸ ಮಾಡೆಲ್ ಇನ್ನೂ ವೇಗವಾಗಿರುತ್ತದೆ.
ಅದರ ಅರ್ಥ ಏನು? The new model will be even faster. The new model will be even faster. Okay, so ಇಲ್ಲಿ ಈವನ್ ಅನ್ನೋದನ್ನು ನಾವು ಎಲ್ಲೆಲ್ಲಿ ಬಳಸಿದ್ವಿ ನೋಡಿ, ಇದರಲ್ಲಿ ಬಳಸಿದ್ವಿ. ಯಾವುದು? ಬಿ ವರ್ಬ್ಸಲ್ಲಿ ಬಳಸಿದ್ವಿ. ಇನ್ನೊಂದು ಸೆಂಟೆನ್ಸ್ ಇದೆಯಾ? Okay, let's see. Right, ನಾನು ಇದನ್ನು ಹೇಳಿಲ್ಲಲ್ಲ. Okay, the new model will be even faster. ಹೊಸ ಮಾಡೆಲ್, ಹಳೆ ಮಾಡೆಲ್ ಇದೆ, ಹೊಸ ಮಾಡೆಲ್ ಬರೋದು ಅದು ಇನ್ನೂ ಸ್ವಲ್ಪ ಫಾಸ್ಟ್ ಆಗಿರುತ್ತೆ. It will be more faster ಅಂತಲೂ ಹೇಳ್ಬೋದು, ಅಥವಾ I can say the new model will be even faster. ಇದಕ್ಕಿಂತ ಅದು ಇನ್ನೂ ಫಾಸ್ಟ್ ಆಗಿರುತ್ತೆ. ನಾವು ಈಗ ಅವಳು ಮಾತನಾಡಲು ಇನ್ನೂ ಹೆಚ್ಚು ಎಚ್ಚರ ವಹಿಸುತ್ತಿದ್ದಾಳೆ ಪದಗಳನ್ನು ಬಳಸುವಾಗ. ಓಕೆ, ಅದನ್ನು ಹೇಗೆ ಹೇಳ್ಬೋದು? ಟ್ರೈ ಮಾಡಿ. ಓಕೆ, ಸೊ ಇದನ್ನು ಹೇಗೆ ಹೇಳ್ಬೋದು ಅಂದರೆ, she is being even more careful. She is being even more careful with her words now. She is being even more careful with her words now. ಅಂದರೆ ಬೀಯಿಂಗ್ ಅನ್ನೋದು it is a be verb, ಅಂದರೆ is being, ಅದೆರಡು ಸೇರಿದಾಗ. Okay, so will be, were, was, are, is, am ಮತ್ತು is being, ಇದನ್ನು ನಾವು these are be verbs, right? So ಇದನ್ನ ಇಟ್ಕೊಂಡು ನಾವು ಈವನ್ ಹಾಕಿ ಆಮೇಲೆ ಏನು ಯೂಸ್ ಮಾಡ್ಬೋದು, ಹೇಗೆ ಯೂಸ್ ಮಾಡ್ಬೋದು ಅನ್ನೋದು ನಾನು ಇಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ. Even more careful, will be even faster, were even more confused, was even calmer, are not even aware, is even more talented, so not even surprised. So ಇದನ್ನೆಲ್ಲ ಬಳಸ್ಕೊಂಡು ಈ ಥರ ಸೆಂಟೆನ್ಸ್ನ ಮಾಡ್ಬೋದು ನಾವು. Got it? ಇದಕ್ಕೂ ಮುಂಚೆ ನೀವೇನಾದರೂ ಈ ಥರ ಸೆಂಟೆನ್ಸ್ ಹೇಳೋಕ್ಕೆ ಕಷ್ಟಪಟ್ಟಿದ್ರೆ ನಿಮಗೆ ಗೊತ್ತಾಗುತ್ತೆ, right? Okay, let's see some more examples. ಇನ್ನು ಬಹಳಷ್ಟು ಎಕ್ಸಾಂಪಲ್ಗಳಿದ್ದಾವೆ. ಈಗ ನೆಕ್ಸ್ಟ್ ನಾವು ಇದನ್ನು ಎಲ್ಲೆಲ್ಲಿ ಯೂಸ್ ಮಾಡ್ತೀವಿ ಅನ್ನೋದನ್ನ ನಾನು ಹೇಳ್ತೀನಿ. ಈಗ ನೋಡಿ, emphasis on the surprise or contrast. Emphasis on surprise or contrast. So ಇದು ಟಾಪಿಕ್, I mean ಈ ಟೈಟಲ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, emphasis on surprise or contrast ಅಂದರೆ ಸರ್ಪ್ರೈಸ್ ಆದಾಗ ಅಥವಾ ನಾವು ವಿರುದ್ಧವಾಗಿ ಏನಾದರೂ ಹೇಳಬೇಕಾದ್ರೆ ನಾವು ಇದನ್ನು ಯೂಸ್ ಮಾಡ್ತೀವಿ. Okay, for example, she can solve the problem even without a calculator. She can solve the problem even without a calculator. ಇದರ ಅರ್ಥ ಏನು? ಇದರ ಅರ್ಥ ಏನಿಲ್ಲ, ಅವಳು ಕ್ಯಾಲ್ಕುಲೇಟರ್ ಇಲ್ಲದೇನೆ, ಕ್ಯಾಲ್ಕುಲೇಟ್ನ ಬಳಸದೇನೆ ಅವಳು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾಳೆ. ಓಕೆ, ನೆಕ್ಸ್ಟ್ ನೋಡಿ, ಇದರ ಅರ್ಥ ಏನು? He managed to win the race even with a twisted ankle. ಅಂದ್ರೆ ಏನು? ಟ್ವಿಸ್ಟೆಡ್ ಆಂಕಲ್ ಅಂದರೆ ಕಾಲು, ಅಂಗಾಲು ಕೆಳಗಡೆ, ಆಂಕಲ್ ಅಂದರೆ ಗೊತ್ತಲ್ಲ, ಅಂಗಾಲುನ ಏನು ಹೇಳ್ತೀವಿ ನಾವು, ಕೆಳಗಡೆ ಪಾದದ ಮೇಲಿನ ಭಾಗ. ಸೊ ಅಲ್ಲಿ ಒಂದು ಜಾಯಿಂಟ್ ಇದೆ, ಅದು ಟ್ವಿಸ್ಟ್ ಆಗಿದೆ. ಅಂದರೆ ಟ್ವಿಸ್ಟ್ ಆಗಿದೆ ಅಂದರೆ ತಿರುಗಿದೆ ಅಥವಾ ಉಳುಕಿದೆ. ಆದರೂ he manage to win, win ಆಗಲಿಕ್ಕೆ ಮ್ಯಾನೇಜ್ ಮಾಡ್ದ the race, ರೇಸನ್ನು ಈವನ್ ವಿತ್ ಅದನ್ನು ಇಟ್ಕೊಂಡು ಸಹ, ಅದಿದ್ರೂ ಸಹ, right? Let's see the next sentence. She was smiling even when she received the bad news. ಅಂದ್ರೆ ಏನರ್ಥ? ಅಂದರೆ ಕೆಟ್ಟ ನ್ಯೂಸ್, ಕೆಟ್ಟ ವಿಷಯ ಕೇಳಿದಾಗಲೂ, ಕೆಟ್ಟ ನ್ಯೂಸ್ ಅವಳಿಗೆ ಸಿಕ್ಕಿದಾಗಲೂ, ರಿಸೀವ್ಡ್ ಪಡೆದಾಗ ಅಥವಾ ಅವಳಿಗೆ ಗೊತ್ತಾದಾಗ, she was smiling, ಅವಳು ನಗ್ತಾ ಇದ್ಲು, ಅಂದರೆ ಮುಗುಳು ನಗ್ತಾ ಇದ್ಲು. ಅಂದರೆ ಕೆಟ್ಟ ಕೆಟ್ಟ ವಿಷಯನೇ ಆಗಿರೋದು, ಆದರೂ ಈ she was smiling even when she received the bad news. ಅವಳಿಗೆ ಬ್ಯಾಡ್ ನ್ಯೂಸ್ ಸಿಕ್ಕಿದಾಗಲೂ ಅವಳು ನಗ್ತಾ ಇದ್ಲು, ಮುಗುಳು ನಗ್ತಾ ಇದ್ಲು. Okay, even with all his wealth he lives a simple life.
ಇದನ್ನ ಇಂಗ್ಲಿಷ್ ಕನ್ನಡದಲ್ಲಿ ಹೇಗೆ? What does it mean? Okay, so ಇಲ್ಲಿ ನೋಡಿ, ಈವನ್ ಎಲ್ಲಿ ಬಳಸ್ತಿದ್ದೀವಿ? Even plus the adverb. So even, without, even with ಇವೆಲ್ಲ ಆಡ್ವರ್ಬ್ಸ್. ವಿದೌಟ್, ವಿತ್ ಇವೆಲ್ಲ ಆಡ್ವರ್ಬ್ಸ್. When she, when ಅನ್ನೋದು ಆಡ್ವರ್ಬ್ ಆಗುತ್ತೆ ಕೆಲವು ಸಲ. Even with all his wealth, he lives a simple life. ಅಷ್ಟೆಲ್ಲ ಅವನ ಹತ್ರ ತುಂಬ ಹಣ ಇದ್ರೂ, ವೆಲ್ತ್ ಅಂದರೆ ಹಣ, ಆಸ್ತಿ, ಸಂಪತ್ತು ಇದ್ರೂ ಅವನು ಸಿಂಪಲ್ ಲೈಫನ್ನು ಲೀಡ್ ಮಾಡ್ತಾನೆ. ಅವನು he lives a simple life. ಅವನು ಸಿಂಪಲ್ ಆಗಿ ಬದುಕ್ತಾನೆ. Okay, so even with her busy schedule, she finds time to volunteer. ಅಂದ್ರೇನು ಇದರರ್ಥ? ಅವಳಿಗೆ ಅವಳ ಬ್ಯುಸಿ ಸ್ಕೆಡ್ಯೂಲ್ ಹೊರತಾಗಿಯೂ, ಬ್ಯುಸಿ ಸ್ಕೆಡ್ಯೂಲ್ ಇದ್ರೂ she finds time to volunteer. Volunteer ಅಂದರೆ ಎಲ್ಲಾದರೂ ಹೋಗಿ ನಾವು ಸ್ವ ಸಹಾಯ ಮಾಡುವುದು, ನಾವಾಗೇ ಹೋಗಿ ಏನಾದರೂ ಒಬ್ಬರಿಗೆ ಸಹಾಯ ಮಾಡೋದಕ್ಕೆ ವಾಲಂಟಿಯರ್ ಅಂತ ಹೇಳ್ತೀವಿ, ರೈಟ್? ಸೊ ಅವಳು ಎಷ್ಟೇ ಬ್ಯುಸಿ ಇದ್ರೂ, ಅವಳು ಬ್ಯುಸಿ ಇರುವ ಹೊರತಾಗಿಯೂ, even with her busy schedule, ಹೊರತಾಗಿಯೂ ಅಂತ ಡೈರೆಕ್ಟಾಗಿ ಬರಲ್ಲ, ಅವಳು ಬ್ಯುಸಿ ಸ್ಕೆಡ್ಯೂಲ್ ಇದ್ರೂ ಅನ್ನೋ ಮೀನಿಂಗ್ ಬರುತ್ತೆ. Okay, adding to an extreme or unexpected situation. ಇದು ಟೈಟಲ್ ಬೇಡ ನೋಡಿ, ಮೀನಿಂಗ್ ಹೇಳ್ತೀನಿ ನಾನು. Okay, it was so cold that even the lake froze over. ಇದರ ಮೀನಿಂಗ್ ಏನು? Which means, ಇದರರ್ಥ it was so cold that even the lake froze over. ಎಷ್ಟು ಚಳಿ ಇತ್ತು ಅಂದರೆ, ಎಷ್ಟು ತಣ್ಣಗೆ ಆ ವಾತಾವರಣ ಇತ್ತು ಅಂದರೆ, the lake, lake ಅಂದರೆ ಒಂದು ಸರೋವರ ಅಥವಾ ನಾವು ಏನು ಕೆರೆ ಅಂತ ಏನು ಹೇಳ್ತೀವಿ, ಅದು ಫ್ರೋಸ್ ಓವರ್. ಆ ಕೆರೆನೇ ಫುಲ್ಲು ಇದಾಯಿತು. ಏನಾಯಿತು? ಫ್ರೋಸ್, ತಣ್ಣಗಾಗಿ ಅದು ಇದಾಯಿತು. ಏನಂತೀವಿ? ಐಸ್ ಆಯಿತು, ಐಸ್ ಆಯ್ತು ಅದು. ಓಕೆ, ಆ ಕೆರೆನೇ ಫ್ರೋಸ್, ಫ್ರೋಸ್ ಅಂದರೆ ಐಸ್ ಆಗುವುದು, 0 ಡಿಗ್ರಿಗಿಂತ ಕೆಳಗೆ. Okay, ನಾವು he was so exhausted that he couldn't even stand up. He was so excited that, sorry, he was so exhausted that he couldn't even stand up. Yeah, what does it mean? It means he was so exhausted. Exhausted ಅನ್ನೋದು ನೋಡಿ, it's another way of saying very tired. I'm very tired, I'm exhausted ಅಂತ ಹೇಳಲಿಕ್ಕೆ ತುಂಬ I'm worn out, ತುಂಬ ವರ್ಡ್ಸನ್ನು ಯೂಸ್ ಮಾಡ್ಬೋದು ನಾವು. ಅದು ನಾವು ವೊಕ್ಯಾಬ್ಯುಲರಿ ಒಂದು ವರ್ಡನ್ನು ಬೇರೆ ಥರ ಪರ್ಯಾಯ ಪದಗಳು ಅಂತ ಹೇಳ್ತೀವಿ ನಾವು ಅದಕ್ಕೆ. Okay, yeah, so he was so exhausted that he couldn't even stand up. Couldn't even stand up. ಅವನಿಗೆ ನಿಂತುಕೊಳ್ಳಲಿಕ್ಕೂ ಸಹ, ಎದ್ದು ನಿಲ್ಲಲಿಕ್ಕೂ ಸಹ, ಕೂ ಸಹ, ಈ ಕೂ ಸಹ ಇದೆಯಲ್ಲ, ಇದೇ even stand up. Okay, yeah, let's see. The noise was so loud that we couldn't even hear ourselves. What does it mean? ಇದರರ್ಥ the noise was so loud that we couldn't even hear ourselves. So loud ಅಂದರೆ ಗಲಾಟೆ ಅಥವಾ ಗದ್ದಲ, ನಾಯ್ಸ್ ಎಷ್ಟಿತ್ತು ಅಂತ ಹೇಳಿದ್ರೆ ನಮ್ಮ ಧ್ವನಿ ನಮಗೆ ಕೇಳಿಸ್ತಿರ್ಲಿಲ್ಲ. ನಾವೇನಾದರೂ ಮಾತಾಡಿದ್ರೆ ನಮಗೆ ಕೇಳಿಸ್ತಿರ್ಲಿಲ್ಲ, ಅಷ್ಟು ಇದಾಗಿತ್ತು ಅಂತ. ವಿ ಕುಡಂಟ್ ಈವನ್, ನಮಗೆ ನಮ್ಮ ಧ್ವನಿನೂ ಕೂಡ, ನಮ್ಮ ಧ್ವನಿನೂ ಸಹ ಕೇಳಿಸ್ತಾ ಇರಲಿಲ್ಲ. ಈ ಕೂಡ ಸಹ ಅಂತ ಹೇಳ್ತೀವಲ್ವ, ಈ ಕೂಡ ಸಹ ಅಂದಾಗ ನಾವು ಬೇರೆ ಪದನೂ ಬಳಸ್ತೀವಿ ಕನ್ನಡದಲ್ಲಿ ಬೇರೆ ಸೆಂಟೆನ್ಸಿಗೆ, I mean ಇಂಗ್ಲೀಷಲ್ಲಿ. ಸೊ ಆಲ್ಸೋ ಅಂತ ಬಳಸ್ತೀವಿ, ಟೂ ಅಂತ ಬಳಸ್ತೀವಿ, ಈ ಥರದ್ದೆಲ್ಲ ಇದೆ. ಜೊತೆಗೆ ಇದನ್ನು ಬಳಸ್ತೀವಿ. Right, okay, let's see. She was so angry that she wouldn't even look at him. She was so angry that she wouldn't even look at him.
ಅಂದ್ರೆ ಏನು? ಅವಳೆಷ್ಟು ಸಿಟ್ಟು ಮಾಡ್ಕೊಂಡಿದ್ಲು ಅಂತ ಹೇಳಿದ್ರೆ, ಅವಳೆಷ್ಟು ಸಿಟ್ಟಾಗಿದ್ಲು ಅಂತ ಹೇಳಿದ್ರೆ, that she wouldn't even look at him. ಅವಳು ಅವನ್ನ ನೋಡ್ತಾನೂ ಇರಲಿಲ್ಲ, ನೋಡ್ತಾನೂ ಅಥವಾ ನೋಡಕ್ಕೂ ಸಹ ಅವಳಿಗೆ ಇಷ್ಟ ಇರಲಿಲ್ಲ. ಅವಳು ನೋಡ್ತಾನೆ ಇರಲಿಲ್ಲ, ಅವಳನ್ನ ನೋಡ್ಲೂ ಸಹ ಇಲ್ಲ. ಸೊ ಆ ಮೀನಿಂಗ್ ಬರುತ್ತೆ, ಸಹ ಕೂಡ ಇವೆಲ್ಲ. Okay, let's see. The problem was so complex that even the experts were baffled. So ಇಲ್ಲಿ even the experts were baffled ಅಂದ್ರೆ ಏನರ್ಥ? ಟ್ರೈ ಮಾಡ್ತೀರಾ? Okay, so this means the problem, the complex, ತುಂಬ ಕಾಂಪ್ಲೆಕ್ಸ್ ಅಂದರೆ ಸಂಕೀರ್ಣವಾಗಿರುವುದು. ಸೊ ಪ್ರಾಬ್ಲಮ್ ಎಷ್ಟು ಸಂಕೀರ್ಣವಾಗಿತ್ತು ಅಂತ ಹೇಳಿದ್ರೆ even the experts were baffled. Experts ಅಂದರೆ ಪರಿಣಿತರು. ಏನೇನು ಹೇಳ್ಬೋದು ಅದಕ್ಕೆ? ಹಾಂ, ಅದರ ಪರಿಣಿತರು. Okay, so experts were baffled. Baffled ಅಂದರೆ ಕನ್ಫ್ಯೂಸ್, ಗೊಂದಲಕ್ಕೀಡಾಗೋದು. ತುಂಬ ಅದರ ಪರಿಣಿತರೇನೆ ಅದಕ್ಕೆ ಗೊಂದಲಕ್ಕೀಡಾದರು ಅಂದರೆ ಸೋ ಎಕ್ಸ್ಪರ್ಟ್, ಈವನ್ ಕೂಡ, ಪರಿಣಿತರು ಸಹ ಕೂಡ. ರೈಟ್, ಓಕೆ, ಸೊ ಇನ್ನೂ ಕೆಲವು ವಿಷಯಗಳಿದ್ದಾವೆ, ಅದನ್ನು ನೋಡ್ಬಿಡೋಣ. ಟು ಇನ್ಕ್ಲೂಡ್ ಸಮಥಿಂಗ್ ಅನ್ಎಕ್ಸ್ಪೆಕ್ಟೆಡ್, ನಾವು ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ನಾವು ಹೇಳಬೇಕು ಅಂತಿದ್ರೆ ಅದನ್ನು ಇನ್ಕ್ಲೂಡ್ ಮಾಡೋದು. ಓಕೆ, ನೋಡಿ, everyone was surprised by the result, even the coach. Everyone was surprised by the result, even the coach. ಇದು ಹೇಗೆ ಹೇಳ್ಬೋದು? ಹಾಂ, ಇದರ ಅರ್ಥ ಏನಿಲ್ಲ, ಎಲ್ಲರೂ ಫಲಿತಾಂಶ ಬಂದಾಗ ಎಲ್ಲರೂ ಸರ್ಪ್ರೈಸ್ ಆದ, ಆಶ್ಚರ್ಯಕ್ಕೀಡಾದರು. ಕೋಚ್ ಕೂಡ, ಕೋಚ್ ಸಮೇತ ಎಲ್ರಿಗೂ ಆಶ್ಚರ್ಯ ಆಯಿತು, ನನಗೂ ಕೂಡ. Even me, everybody was surprised, even me, ನಾನು ಕೂಡ. Okay, the party was a success, even better than last year. The party was a success. The party was successful. The party was a success, even better than last year. Okay, so ಇದರ ಅರ್ಥ ಏನು? ಪಾರ್ಟಿ ಯಶಸ್ವಿ ಆಯಿತು, ಹೋದ ವರ್ಷಕ್ಕಿಂತನೂ ಕೂಡ ಚೆನ್ನಾಗಿತ್ತು. Right? Okay, next, she passed all her exams. She passed all her exams, even the difficult chemistry one. She passed all her exams, even the difficult chemistry one. ಅಂದ್ರೆ ಏನರ್ಥ? ಅವಳು ಎಲ್ಲ ಎಕ್ಸಾಮ್ಸನ್ನು ಪಾಸ್ ಮಾಡಿದ್ಲು, ಕೆಮಿಸ್ಟ್ರಿನೂ ಕೂಡ ಪಾಸ್ ಮಾಡಿದ್ಲು ಅಂತ ಅರ್ಥ. ಅಂದರೆ ಕೆಮಿಸ್ಟ್ರಿನ ತುಂಬ ಕಷ್ಟ ಆಗಿತ್ತು, ಅದನ್ನೇ ಅವಳು ಪಾಸ್ ಮಾಡಿದ್ಲು, ಅದನ್ನು ಕೂಡ ಪಾಸ್ ಮಾಡಿದ್ಲು. ಓಕೆ, ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. He didn't find the lost keys even after searching for hours. What does this mean? ಇದರ ಅರ್ಥ ಏನೂ ಇಲ್ಲ. He didn't find the lost keys. ಅವನು ಕಳ್ಕೊಂಡಿರೋ ಕೀನ ಅವನಿಗೆ ಹುಡುಕ್ಲಿಕ್ಕೆ ಆಗಲಿಲ್ಲ, ಸಿಗಲಿಲ್ಲ ಅವನಿಗೆ. Even after searching for hours, ಬಹಳ ಸಮಯದವರೆಗೆ, ಅವರ್ಸ್ ಅಂದರೆ ಸುಮಾರು ಹೊತ್ತು ಹುಡುಕಿದ್ರು ಅದು ಸಿಗಲಿಲ್ಲ. ಹುಡುಕಿದ್ರೂ ಅನು, ಈವನ್ ಆಫ್ಟರ್ ಹುಡುಕಿದ ನಂತರನು. Okay, she remembered his birthday even without a reminder. ಇದರ ಅರ್ಥ ಏನು?
She remembered his birthday. ಅವನು ಅವಳ ಬರ್ತ್ಡೇಯನ್ನು, ಹುಟ್ಟಿದ ಹಬ್ಬವನ್ನು, ಹುಟ್ಟಿದ ದಿನವನ್ನು ರಿಮೆಂಬರ್ಡ್, ನೆನಪಿಟ್ಟುಕೊಂಡಿದ್ದಳು. Even without a reminder. Reminder, ಇವಾಗೆಲ್ಲ ನಮಗೆ ತುಂಬ ಜನರದ್ದು ಬರ್ತ್ಡೇ ನೆನಪಿರೋದಿಲ್ಲ, ನಾವು ಅದಕ್ಕೆ ರಿಮೈಂಡರ್ ಇಟ್ಕೊಳ್ತೀವಿ ಅವ್ರಿಗೆ ವಿಶ್ ಮಾಡೋಣ ಅಂತ. ಇಲ್ಲಾಂದರೆ relations get worse, right? ಹಾಗಾಗಿ ಆದರೆ ಆಕೆ ಅವನ ಬರ್ತ್ಡೇಯನ್ನು ನೆನಪಿಟ್ಕೊಂಡಿದ್ಲು, ಅವಳಿಗೆ ರಿಮೈಂಡರ್ ಅವಶ್ಯಕತೆ ಇರಲಿಲ್ಲ. ರಿಮೈಂಡರ್ನ ಅವಶ್ಯಕತೆ ಇಲ್ಲದೇನೂ ಕೂಡ ಅವಳು ನೆನಪಿಟ್ಕೊಂಡಿದ್ಲು ಅಂತ ಅರ್ಥ. ಓಕೆ, ನಾ ನೆಕ್ಸ್ಟ್ ನೋಡಿ, ಕಂಪ್ಯಾರಿಟಿವ್ ಡಿಗ್ರಿ ಅಂತ ಹೇಳ್ತೀವಿ. ಕಂಪ್ಯಾರಿಟಿವ್ ಅಂದರೆ ಡಿಗ್ರಿ, ಸಿ ಡಿಗ್ರಿ ಅಂದರೆ ಡಿಗ್ರಿ ಆಫ್ ಕಂಪ್ಯಾರಿಸನ್ ಅಂದರೆ ಮೋರ್, ಮೋಸ್ಟ್ ಅಥವಾ ಗುಡ್, ಬೆಟರ್, ಬೆಸ್ಟ್ ಅಥವಾ ಬ್ಯಾಡ್, ವರ್ಸ್, ವರ್ಸ್ಟ್. ಸೊ ಈ ಥರ ಬಂದಾಗ ನಾವು ನೋಡಿ, she is even more talented than her sister. ಇದು ಹೇಗೆ ಹೇಳ್ಬೋದು ಅಂದರೆ ಅವಳು ಅವಳ ಸಿಸ್ಟರ್ಗಿಂತ ಇನ್ನೂ ಹೆಚ್ಚು ಸ್ವಲ್ಪ ಟ್ಯಾಲೆಂಟೆಡ್ ಆಗಿದ್ದಾಳೆ. ಅವಳಿಗೆ ಅವಳ ಅಕ್ಕನಿಗಿಂತ ಅಥವಾ ಸಹೋದರಿಗಿಂತ ಅವಳಿಗೆ ಜಾಸ್ತಿ ಟ್ಯಾಲೆಂಟ್ ಇದೆ. Okay, this puzzle is even harder than the last one. See this ಅಲ್ಲಿ ನೀವು ಈವನ್ ಹಾಕದೇ ಇದ್ರೆ ಏನಾಗುತ್ತೆ ಅಂತ ಹೇಳ್ತೀನಿ ನಾನು. She is more talented than her sister. ಅವಳು ಅವಳ ಸಿಸ್ಟರ್ಗಿಂತ ಹೆಚ್ಚು ಟ್ಯಾಲೆಂಟೆಡ್ ಆಗಿದ್ದಾಳೆ. ಈವನ್ ಹಾಕಿದಾಗ ಇನ್ನೂ ಹೆಚ್ಚು ಅಂತ ಬರುತ್ತೆ. ಅವ್ರು ಮಚ್ ಮೋರ್ ಅಂತಲೂ ಯೂಸ್ ಮಾಡಿದಾಗಲೂ ಅದ್ರ ಮೇಲೆ ಆಗುತ್ತೆ. She is much more talented than, she is even more talented than. Okay, ನೋಡಿ, this puzzle is even harder than the last one. ಇದರ ಅರ್ಥ ಏನು? ಇದರರ್ಥ ಈ ಒಗಟು, ಈ ಪಜಲ್, ರಿಡಲ್ ಏನಿದೆ ಇದರ ಹಿಂದಿನಕ್ಕಿಂತ ಇನ್ನೂ ತುಂಬ ಕಷ್ಟವಾಗಿದೆ. This puzzle, puzzle ಅಂದರೆ ಒಗಟು ಅಥವಾ ರಿಡಲ್ ಅಥವಾ ಏನು ಪಜಲ್ ಅಂತೀವಿ ಅಥವಾ ಇನ್ನೇನಂತೀವಿ, ಕಷ್ಟವಾಗಿರುವಂಥ ವಿಷಯ. ಇದು puzzle is even harder than the last one. ಈಗಿಂತ ಮುಂಚಿನಕ್ಕಿಂತ, ಕಳೆದ ರಿಡಲ್ಗಿಂತ ಇದು ಇನ್ನೂ ಸ್ವಲ್ಪ ಹೆಚ್ಚು ಕಷ್ಟದ್ದಾಗಿದೆ. He is even less interested in politics than I am. ಇದರ ಅರ್ಥ ಏನು? ಸೊ ಇದರ ಅರ್ಥ ಏನಿಲ್ಲ, he is even less interested in politics than I am. Okay, ನನಗೆ ಇದರಲ್ಲಿ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ, ನನಗೆ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ, ಆದರೆ ಅವನಿಗೆ ನನಗಿಂತ ಆಸಕ್ತಿ ಅವನಿಗೆ ತುಂಬ ಕಡಿಮೆನೇ, ಇನ್ನೂ ಕಡಿಮೆನೇ. He is even less interested. Okay, next ನೋಡಿ, the weather today is even worse than yesterday. The weather today is even worse than yesterday. What does it mean? Okay, ಇದರ ಅರ್ಥ ಏನಿಲ್ಲ, the weather today, ಇವತ್ತು ವಾತಾವರಣ ಅಥವಾ ಹವಾಮಾನ ಅಥವಾ ಕ್ಲೈಮೇಟ್ ಏನಿದೆ, is even worse ಅಂದರೆ ನಿನ್ನೆನೇ ಸ್ವಲ್ಪ ಕೆಟ್ಟದಾಗಿತ್ತು, ಇವತ್ತು ಇನ್ನೂ ಸ್ವಲ್ಪ ಜಾಸ್ತಿ ಕೆಟ್ಟದಾಗಿದೆ than yesterday. Okay, now he is even better at chess than his father. Is even better at chess than his father.
ಅಂದರೆ ಅವನು ಅವನ ಅಪ್ಪನಿಗಿಂತ ಚೆಸ್ ಆಟದಲ್ಲಿ, ಚದುರಂಗದ ಆಟದಲ್ಲಿ ತುಂಬ ಅವನ ಅಪ್ಪನಿಗಿಂತನೂ ಚೆನ್ನಾಗಿದ್ದಾನೆ. ಓಕೆ, ಸೊ ಇದಕ್ಕೆಲ್ಲ ನಾವು ನೋಡಿ ಈ ಟೈಟಲ್ ಬಿಟ್ಬಿಡಿ, ಕಂಪ್ಯಾರಿಟಿವ್ ಡಿಗ್ರಿ ಅಥವಾ ಟು ಇನ್ಕ್ಲೂಡ್ ಸಮಥಿಂಗ್ ಅನ್ಎಕ್ಸ್ಪೆಕ್ಟೆಡ್. ನೀವು ಇದ್ರ ಮೀನಿಂಗ್ ಸಹ, ಇದ್ರ ಮೀನಿಂಗ್ ನಿಮಗೆ ಗೊತ್ತಾದರೆ ಸಾಕು. ಓಕೆ, ಸೊ ಇದು ಗ್ರಾಮ್ಯಾಟಿಕಲ್ ಆಗಿ ನಾವು ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಇದೆಲ್ಲ ಇರುತ್ತೆ. But if you want in detail, if you want to explain to someone, then probably you need to focus on the topics also, I mean the titles. Okay, so ಇಲ್ಲ ನೀವು ಜಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ನಿಮಗೆ ಮಾತಾಡಬೇಕು ಅಂತ ಹೇಳಿದಾಗ ನಿಮಗೆ ಎಕ್ಸಾಂಪಲ್ಸ್ ಮೇಲೆ ಫೋಕಸ್ ಮಾಡಿದ್ರೆ ಸಾಕು. ಓಕೆ, ನೋಡಿ ತಿಳ್ಕೊಳ್ಳಿಕ್ಕೆ ತುಂಬ ಇದೆ ವಿಷಯಗಳು, ಎಷ್ಟು ಕಲ್ತರೂ ನೀವು ಸಾಲದು. ನಾವು ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ? You can't predict anything, ತುಂಬ ಸಮಯ ಬೇಕಾಗುತ್ತೆ. ಬಟ್ ಒಂದು 6 ಮಂತ್ಸಲ್ಲಿ ಅಥವಾ ಕರೆಕ್ಟಾಗಿ ಫೋಕಸ್ ಮಾಡಿದ್ರೆ ನೀವು ಈಸಿಯಾಗಿ ಇಂಗ್ಲೀಷನ್ನು ಕಲಿಬೋದು. ಅದಾದ ನಂತರ ನೀವು ಅಡ್ವಾನ್ಸ್ ಲೆವೆಲ್ ವರ್ಬ್ಸ್, ಹೊಸ ವಿಷಯಗಳನ್ನು ನೀವಾಗೆ ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ಬೋದು. ರೈಟ್, ಓಕೆ, ಸೊ ವಿಡಿಯೋ ಇಷ್ಟವಾಗಿದ್ದರೆ ಒಂದು ವಿಡಿಯೋವನ್ನು ಲೈಕ್ ಕೊಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you so much for watching this video. And of course ನಿಮ್ಮ ನೆಕ್ಸ್ಟ್ ವಿಡಿಯೋ ಬರೋವರೆಗೂ ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ. We meet in the next video. Until then, keep watching my videos. Bye.